ಚಿಂಚ ಬಂದತಿಲ್ಲೋ ಅವು ಕಮಿಟಿ ಅವ್ರ ಸುದೇಕ ಎತ್ತ ತೊಗೊಂಬರಿ ಅಂತ ಇಂಗಳಿಗೆ ನಿಮ್ ಎತ್ತ ತೊಗೊಂಬರಿ ಅಂತ ಫೋನ್. ಅದ 4 ವರ್ಷ ಕಂಟಿನ್ಯೂ ಸೈಕಲ್ ಮೋಟರ್ ಬಿಟ್ಟ ಇಲ್ಲ, ನಾಟ್ ಹೆಸರು ಮಾಡಿತಾನ.
ಕೇಳಿದೇನ್ರಿ ನಾ ಎರಡು ಮಂಡೆಗಾಲ ಊರು ಉಡಿತ್ರಿ ಅದ ಅಲ್ಲಿ?
ಮುಧೋಳ ಮೈದಾನ ಅದ.
ಮುಧೋಳ.
ಇದು ಕೂಡ್ಸ್ಯಾನ ಲಾಸ್ಟ್ ಮೈದಾನ ಅದ.
ಲಾಸ್ಟ್ ಮೈದಾನ ಚಿಂಚನ್ರಿ.
ಚಿಂಚನ್ ಲಾಸ್ಟ್.
ಎರಡು ಮಂಡೆಗಾಲ ಊರ್ ಕಾಸು ಓಡಿ.
ಮಂಡಿಗಾಲ್ ಊರ್ ಎರಡು ಬಿದ್ದು ಪಾಪ್ ಕಟವಾಯಿ ಹಿಂಗ ತಳಗ ನೆಲಕ್ ಬಡಸಿ ಎರಡಕ್ ಬಂದು ಉದಿದನ ಗಾಡಿ.
ಶರ್ತಿನ ಅದಾರಲ್ಲ ಇವು?
ಇವು ಎತ್ತ ಚಲೋನ ಅದಾವ್ರಿ.
ಹಾ, ಇವು ಬಹುಮಾನದಾಗ ಅದಾವ್ರಿ.
ಇವು ಬಹುಮಾನದಾಗ ಅದಾವ್ರಿ.
ಆಗುದಿಲ್ರಿ.
ಹವಾ.
ಇನ್ನ 10 ವರ್ಷ ಅಲ್ಲ, 100 ವರ್ಷ ಬಂದ್ರು ಅದಟ್ ಹವಾ ಮಾಡಾಕ್ ಯಾವ ಎತ್ತಿಗೂ ಆಗುದಿಲ್ರಿ.
ನಾವೆಲ್ಲ ಬಾಳ್ ನಂಬಿದ್ದೀವ್ರಿ.
ಹಾ, ಇದು ಒಟ್ಟ ಅದ.
ಸಾಯಿ ಮಠ ಜಾಗ ಸತ್ರಿ. ಅದೇನೋ ಒಂದ್ ದಿವ್ಸ ಮಕ್ಕೊಂಡ್ಲಿಲ್ಲ ನೋಡ್ರಿ, ಆರೈಕೆ ಮಾಡ್ಕೊಲಿಲ್ಲ ಅದ ಎತ್ತ.
ಹಾ ಹಾ
ಅವತ್ ಮುಧೋಳ ಮೈದಾನ ಎರಡ್ ನಂಬರ್ ಮಾಡಿ.
ಮರ್ದಿವ್ಸ ಬಂದ್ ಸತ್ರಿ ಎತ್ತ.
ಚಿಂಚ್ ಹುಡ್ಬಿಡಂಗಿಲ್ರಿ ಯಾರು. ನಂಬರ್ ಅದು ಮುಂದ್ ಬಂದ್ರು ಅವ್ರ ಏನ್ ಮಾಡ್ತೀರಿ, ಚಿಂಚುಗ್ ಒಂದ್ ನಂಬರ್ ಆರು ಏಳಕ್ಕೂ ಹುಡುದ್ರಿ ಅದನ್ನ. ಸರಿ ಪಾಟ್ನ ಮಧ್ಯದಾಗ ಅದು ಹೊಡಂಗಿಲ್ರಿ ಯಾರು.
ಒಂದು ಹೋರಿದ ಮೂರ್ತಿ ಮಾಡಿ ಸ್ಥಾಪನೆ ಮಾಡಿದಾರ ಅಂತಂದ್ರ ತಿಳ್ಕೊಂಬಿಡ್ರಿ, ಆ ಹೋರಿ ಯಾವ ಮಟ್ಟಿಗೆ ಶರ್ತ್ ಓಡಿರ್ಬೋದು, ಅದ್ರ ಹೆಸರು ಯಾವ ರೀತಿ ಇಡೀ ಕರ್ನಾಟಕಕ್ಕೆ ಮುಟ್ಟೈತಂತ. ಸೊ ನಮಸ್ಕಾರ, ನಾ ಇವತ್ತ ಮುಧೋಳ ತಾಲೂಕಿನ ಇಂಗಳಗಿ ಗ್ರಾಮಕ್ಕೆ ಬಂದಿನಿ. ಈ ಇಂಗಳಗಿ ಗ್ರಾಮದ ಚಿಂಚ ಹೋರಿಯ ಮಾಲಕರನ್ನ ಕೇಳೋಂಬರ್ರಿ, ಅದರದ ವಿಶೇಷತೆ ಏನೈತಿ, ಅದರದ ಊಟ ಹೆಂಗಿತ್ತು ಆಗಿನ ಟೈಮ್ದಾಗ, ಅದರ ಕ್ರೇಜ ಅದರೆಲ್ಲ ಕೇಳೋನು. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋ ನೋಡ್ರಿ. ಮತ್ತ ಇನ್ನೂ ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡತ್ತಾರಂದ್ರ ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ ಪರಿಚಯ ಸ್ವಲ್ಪ ಹೇಳ್ರಿ, ನಿಮ್ ಹೆಸರ?
ನಮ್ಮ ಹೆಸರ ಉದಯ್ ಕುಮ್ಕಾಲಿ ಅಂತ್ರಿ ಅಣ್ಣ.
ಹಾನ್.
ಇವ್ರ ನಮ್ ಸ್ನೇಹಿತರಿ. ಇವ್ರ ಹುಚ್ಚಾಪ ಅಂತ ಹೇಳ್ರಿ, ನಮ್ ಕ್ಲಾಸ್ಮೇಟ್.
ಇದು ಊರ್ರಿ?
ಊರ ಮುಧೋಳ ತಾಲೂಕು ಇಂಗಳಗಿರಿ.
ಇಂಗಳಿಗಿರಿ.
ಹಾ ರೀ.
ಅಣ್ಣ, ಚಿಂಚ ನಿಮ್ಮ ಮನಿದಲ್ರಿ ಅದ, ಇಡೀ ಕರ್ನಾಟಕನ ಸ್ವಲ್ಪ ತೆರೆ ಬಂಡಿಗೆಲ್ಲ ಹೊಡಿತೀರಿ ಅದ.
ಹಾ ಹಾ
ಅದ್ರ ಸ್ವಲ್ಪ ಇದನ್ ಪರಿಚಯ ಹೇಳ್ರಿ ನಮ್ಗ.
ಚಿಂಚ ಅದು ನಾವು ಅಂತಾಪುರಿಂದ 2013ರಾಗ 8,10,000 ಕೊಟ್ಟು ತಂದಿದೀವಿ ಅದನ್ನ. ಆಗ 2013ರಾಗ ರೀ. ಇಲ್ಲಿ 2018ರ ಮಟ ನಮ್ಮ ಮನ್ಯಾಗ ಇತ್ರಿ. 2018ರ ಮಟ ನಮ್ಮ ಮನ್ಯಾಗಿತ್ತು. ಆಗ ಒಂದ್ ಏಳೆಂಟು ಸೈಕಲ್ ಮೋಟ್ರ, ಒಂದ್ 30-40 ಲಕ್ಷ ರೂಪಾಯಿ ಬಹುಮಾನ ರೊಕ್ಕ ರೀ. ಮತ್ತೊಂದ 20-25 ತೊಲಿ ಬಂಗಾರ. ಏನ ಅದ್ ಲೆಕ್ಕ ಇಲ್ಲ ಬಿಡ್ರಿ, ಇದಕ್ಕ ಹೆಚ್ಚ ಮಾಡೈತೆ. ನಮಗ್ ಗೊತ್ತಿದ್ದಿದ್ ಇಷ್ಟ ರೀ ಅದು.
ನೀವ್ ಅಲ್ಲಿಂದ ಎಷ್ಟ್ ಕೊಡ್ ತಂದಿರಿ ಅದನ್ನ?
ಅಂತಾಪುರಿಂದ 8,10,000 ಕೊಟ್ಟು ತಂದಿದ್ದೀರಿ.
ಕೊಡ್ ತಂದಿರಿ.
ಹಾ ರೀ.
2013ರಾಗ ತಗೊಂಬಂದಿರಿ.
2013ರಿಂದ 18ರ ಮಟ ನಮ್ಮ ಮನ್ಯಾಗ ಇತ್ರಿ.
ಅದ್ರ ಜೋಡ ಯಾವ್ದಿತ್ರಿ ಮತ್ತ?
ಅದ್ರ ಜೋಡಿ ಅರ್ಬಾಯಿ ರೀ.
ಅರ್ಬಾಯಿ ರೀ.
ಹಾ ರೀ.
ಅದು ನಿಮ್ ಮನಿದನ್ರಿ?
ಆ ಮನಿದಲ್ರಿ, ಅದನ್ನ ನಾವು ದಾಸನಾಳ ತಂದಿದ್ದೀರಿ. ಅದನ್ನ ದಾಸನಾಳ ಎತ್ತ ಅದನ್ನ ಅರ್ಬಾಯಿ ತಂದ ಒಂದ್ 6 ತಿಂಗಳಿಗೆ ಚಿಂಚನ್ ತೊಗೊಂಬಂದಿರಿ. ಅದನ್ನು 7,90,000 ಕೊಟ್ಟು ತಂದಿದೀವಿ ದಾಸನಾಳ ಎತ್ತ. ಅರ್ಬಾಯಿ ರೀ.
ಅರ್ಬಾಯಿ ರೀ.
ಹಾ ರೀ.
ಅವಾಗ 7 ಲಕ್ಷ ಕೊಡ್ತಂದ್ರಿ.
ಹಾ, 7,90,000 ಕೊಟ್ಟು ಅದನ್ನ ತೊಗೊಂಬಂದಿರಿ. ಅದನ್ನ ತಂದ 6 ತಿಂಗಳಿಗೆ ಚಿಂಚನ್ ಏನೈತಿ 8,10,000 ಕೊಟ್ಟ ಅಂತಾಪುರಿಂದ ತೊಗೊಂಡಿವ್ರಿ.
ತಗೊಂಡ್ರಿ.
ಹಾ ರೀ.
ಆಮೇಲೆ ಎರಡು ಕುಡ್ಸ ಜೋಡಿ?
ಎರಡು ಕೂಡ್ಸ್ರಿ. ಎರಡು ಜೋಡಿ ಮೇಲೆ ರೀ.
ಜೋಡಿನ ಓಡ್ಸಿದ್ರಿ. ತೆರೆ ಬಂಡಿಗೆ ಓಡ್ಸಿದ್ರಿ.
ಆ ಅರಬಾಯಿ ಅಂತೂ 37 ಮೈದಾನ ಬಿಡ್ಲಾರ್ದ ಪೈಲ ಮಾಡ್ತೀರಿ ಅದು.
ಸತತ ಪೈಲಾನ.
ಸತತ ಪೈಲ ರೀ, 37 ಮೈದಾನ ಬಿಡ್ಲಾರ್ದ ಪೈಲ ಮಾಡ್ತೀರಿ ಅದು.
ಪೈಲ ಮಾಡಿದ್ರಿ.
ಅದಕ್ಕೆ ಹೆಸರು ಕೂತ್ ಬಿಟ್ಟದ್ರಿ, 37 ಮೈದಾನ ದಾಖಲೆ ಪುತ್ರ ಐತೆ.
ಹಾ ಹಾ ಒಟ್ಟ
ಬಿಡಲಾರ್ದ ಬಿಟ್ಟು ಕೊಡ್ಲಾರ, ನಾನ್ ಸ್ಟಾಪ್ ರೀ.
ಒಟ್ ಒಂದ್ ದಿವಸ ಹೊಡೆದ್ರು ಒಟ್ ಪೈಲಾನ ಒಟ್ ಪೈಲಾನ.
ದಿವಸ ಹೊಡದ್ರು ರೀ.
ಒಟ್ ಪೈಲಾ ಹೊಡ್ಕೋತ ಬಂತ್ರಿ.
ಒಂದೊಂದ್ ಅವಾಗ ಒಂದ್ ದಿವ್ಸಕ್ಕೆ ಎರಡೆರಡ್ ಮೈದಾನ ಹೊಡೆದಿವ್ರಿ ನಾವ್ ಅವತ್ತೂರ್ನ.
ಆ ಎರಡು ಹೊಡೆದ್ರು ಫಸ್ಟ್ ಹೊಡೆದ್ರು.
ಎರಡು ಮೈದಾನ ಹೊಡೆದ್ರು, ಎರಡು ಮೈದಾನ ಪೈಲಾನ ರೀ.
ಹಾ ಹಾ ನಾನು ಕೇಳ್ಪಟ್ಟನ್ರಿ, ಚಿಂಚನ್ಕಿಂತನೂ ಒಂದ್ ಸ್ವಲ್ಪ ಜಾಸ್ತಿ ತಾಕತ್ ಅಂತ ಐತಂತ ಅಂದ್ರಿ ಅದಾಗ.
ಆ ಅರಬಾಯಿ ರೀ.
ಅದಕ್ಕಿಂತನೂ ಜಾಸ್ತಿ ತಾಕತ್ತೇನ್ರಿ ಅದಾಗ?
ಮಣ್ಣಾಗ ಹೇಳಿ ಮಾಡ್ಸಿದಂತ ಎತ್ರಿ ಅದ.
ಹಾ ಹಾ
ಏನದ ಹೇಳಿ ದೇವ್ರ ಕಡೆ ಮಾಡ್ಸ್ಯಾರ ಅನ್ಬೇಕ್ರಿ, ಹಂಗ ಹೇಳಿ ಮಾಡ್ಸಿದ್ ಎತ್ರಿ ಅದ ಅರಬಾಯಿ ಅಂದ್ರ.
ಒಟ್ ಹೋದಲ್ಲಿ ಎದಿಮೆ ಕೈದಂಗ ಪಟ್ ಬಹುಮಾನ್ ಫಿಕ್ಸರ್.
ಪೂರಾ ರೀ. ಅದೈತಿ ಅರಬಾಯಿ ಬಂದತಪ್ಪ ಅಂದ್ರ ಮುಗಿದ್ ಹೋತ್ರಿ ಮಣ್ಣಾನ್ ಕಣ ಅಂತ್ರು.
ಹಾ ಹಾ
ಏನ್ ಕಟ್ಟಿಟ್ ಬುತ್ತಿನ ರೀ, 100 ಫೂಟ್ 150 ಫೂಟ್ ಕಟ್ಲೆ ಮಣ್ಣಾಗ ಕಡದ್ ಪೈಲ ಮಾಡ್ತೈತ್ರಿ ಅದ ಅರಬಾಯಿ.
ಮತ್ತ ಲೀಡ್ಲೆ ಪೈಲಾ ಮಾಡ್ತೈತ್ರಿ.
ಹಾ ರೀ, ಒಟ್ಟ 150 ಫೂಟ 100 ಫೂಟ್ ಅದೇನ ಸೀಮೆ ಇದ್ದಿದ್ದಿಲ್ರಿ ಅದಕ್ಕ ಜಗ್ಗುದು.
ಹಾ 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 ತೆರಬಂಡಿ ಪೈಲಾದಿಂದನ ಮಾಡ್ತೀರಿ ಏನ ನೀವು ನಿಮ್ಮಿಂದನ ಸ್ಟಾರ್ಟ್ ಆತ್ರಿ?
ಪೈಲಾದಿಂದ 2010ರ ಅಂದರಿ. ಮೊದಲ ಕಲ್ಲು ಜಗ್ಸುದು ಇತ್ರಿ ಅದ.
ಹಾ ಹಾ
ನೇಗ್ಲಾಗ
ಆ ನೇಗ್ಲಾ ಕಲ್ಲ ನೇಗ್ಲಾ ಬಾಳ ಜಗಸ್ತಿದ್ರಿ.
ಹಾ
ಅದಾದ್ಮೇಲೆ ಆ ಕಡ್ಕೊಳತ್ತ ಅಂತ ಹೇಳಿ ಸುಮ್ಮ ಹೊಲಮನೆ ದುಡ್ಸಾಡಕ್ ಅಂತ ಹೇಳಿ ತೊಗೊಂಬಂದ್ರಿ ಒಂದ.
ಹ್ಞೂ
ಮಾಪದು ಬಾಳ ಚಲೋ ಐತ್ರಿ ಕಡ್ಕೊಳತ್ತ ಅಂತ ಹೇಳಿ.
ಹಾ
ಅದ ಒಂದಿಟ್ ಮೇದ್ ಅದು ಚಲೋ ಆತ್ರಿ.
ಹಾ
ಚಲೋ ಆಗತ್ಲೆ ಒಂದ್ ಎರಡ್ ಮೂರ್ ನಾಲ್ಕೈದ್ ಮೈದಾನ ಹೂಡಿದೇವ್ರಿ.
ಹಾ
ಹೂಡಾತ್ಲೆ ಚಲೋ ಜಗ್ತ್ರಿ. ಮೊದಲಕ್ಕದು ಒಂದ್ ಮೂರಕ್ಕ ಎರಡಕ್ಕ ಮಾಡ್ತಿರಿ, ಮತ್ ಒಂದ ಆಕೈತಿ ಬಾ ಅಂತ ಹೇಳಿ ಅವಾಗ ಅರ್ಬಾಯಿ ತೊಗೊಂಬಂದಿರಿ. ಯಾವ್ದ 2012ರಾಗ್ರಿ.
ಅವಾಗ ತೊಗೊಂಬಂದ್ರಿ 12ರಾಗ.
ಹಾ, ಅರ್ಬಾಯಿ ಒಂದ ನಮ್ ಒಂಟ್ ಎತ್ತಾಗಕತ್ರಿ, ಪೈರಿ ಮೇಳ ಆಗ್ಲಿಲ್ರಿ ಅದಕ್ಕ.
ಹಾ ಹಾನ್
ಅರ್ಬಾಯಿನ ಅವಾಗ 7,90,000 ಕೊಟ್ಟು ಅರ್ಬಾಯಿ ತೊಗೊಂದಿರಿ.
ಹ್ಞೂ
ಅವಾಗ ಕಡ್ಕೊಳತ್ ಒಂದ್ ಈಟ್ ನಮ್ದ ಡಿ ಮಾಡ್ತಿರಿ ಅದ.
ಹಾ ಹಾ
ಜಗ್ಗುದ್ ಒಂದ್ ಈಟ್ ಡಿ ಮಾಡತ್ಲೆ ಮತ್ತ ಅರ್ಬಾಯಿಗೆ ಜೋಡಿ ಯಾವ್ದಿಲ್ಲ ಆತ್ರಿ.
ಹಾನ್
ಜೋಡಿ ಯಾವ್ದಿಲ್ಲ ಅನ್ನತ್ಲೆ ಚಿಂಚುನ್ ತೊಗೊಂಬಂದಿರಿ.
ಹಾ
ಚಿಂಚುನ್ ತೊಗೊಂಬಂದ್ ಒಂದ್ 4-5 ವರ್ಷ ಮಾತ್ರ ಪೂರಾ ಜೋಡಿ ಮೇಲೆ ರೀ.
ಜೋಡಿ ಮ್ಯಾಗನ ಒಟ್ಟ ಇಡೀ ಕರ್ನಾಟಕದಾಗ ತೆರಿಬಂಡಿಗನ ಫಸ್ಟ್.
ಜೋಡಿ ಮೇಲೆ ಬೇಕಾರೆ ಜೋಡಿ ಮೇಲೆ ರೀ, ಪೈರಿ ಬೇಕಾರ ಪೈರಿ, ಎರಡಕ್ಕೆ ಪೈರಿ ಎಲ್ಲಾ ಬಾಳ ಹೊಡೆದಿವ್ರಿ.
ಹಾ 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 ಈ ಬಂಗಾರದು ಇಡ್ತಾರೇನ್ರಿ ತೆರಿಬಂಡಿ ಒಳಗ?
ಬಂಗಾರದು ಇಡ್ತಾರಲ್ರಿ, ಬಂಗಾರ ಸೈಕಲ್ ಮೋಟರ್ ಇಡ್ತಾರ್ರಿ, ಬಹುಮಾನ ರೊಕ್ಕ ಇಡ್ತಾರ ಒಬ್ಬೊಬ್ರ.
ಹಾ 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 ಹಾ
ಬಾಳ ಬಹುಮಾನ ಮಾಡ್ಯಾವ್ರಿ ಅವ್ ಪಾಪ.
ಮತ್ತ ಇವ ಈಗ ಈಗ ಯಾವ್ದಾರ ನಿಮ್ಮ ಹಾಕಿ ಒಳಗ್ರಿ?
ಈಗ ಮನಿಯೊಳಗ ಒಂದ್ ಸೋನೆ ಹತ್ತೈತ್ರಿ,
ಸೋನೆ
ಹಾ ಹಾ
ಅದೊಂದ ಚಿಂಚನ್ ಹಳೆ ಐತ್ರಿ ಆಚೆ ಕಡೆ ಮಕ್ಕೊಂಡಿದ್ದು.
ಯಾವ್ ಅದ್ರಿ ಚಿಂಚಿನ ಏನ್ರಿ ಅದ್?
ಚಿಂಚನ್ ಹಳೆ ಅನ್ನರಿ ಅದ, ಫಸ್ಟ್ನೇ ಅದ ರೀ ಅದ.
ಹಾ ಹಾ ಹಾ
ಅದನ್ನು ನಾವು ಸಂಶುದ್ಧಿಯಿಂದ ತಗೊಂಡಿವ್ರಿ ಡೈರೆಕ್ಟ್. ಹುಟ್ಟಿದ ಮನೆ ಅಂದ ಇಲ್ಲೇ ಬಂದತ್ರಿ ಡೈರೆಕ್ಟ್.
ಇಲ್ಲಿ ನೀವ ತಗೊಂಡಿರಿ.
ನಾವ ತಗೊಂಡಿವ್ರಿ.
ಅದನ್ನ ಎಷ್ಟ್ ಕೊಟ್ಟು ತಗೊಂಡ್ರಿ ಅವಾಗ?
ಅದು 6.5 ಲಕ್ಷ ಕೊಟ್ಟು ತಗೊಂಡಿವ್ರಿ ಅವಾಗ.
ಅದು 6.5 ಲಕ್ಷ ಐತಿ.
6.5 ಲಕ್ಷ ಕೊಟ್ಟು ತಗೊಂಡಿರಿ.
ತಂದ 2-3 ವರ್ಷ ಆಗಕ್ ಬತ್ರಿ ಅದನ್ನ.
ಅದು ತೆರಿಬಂಡಿಗೆ ಓಡ್ಸತ್ತೀರಿ
ಹಾ, ಹೊಕ್ಕೈತ್ರಿ ತರಬಂಡಿಗೆ.
ತರಬಂಡಿ ಇವತ್ತು ಹೋಗತ್ ನೋಡ್ರಿ ಸರ್.
ಇವತ್ತ? ಈಗ ಮಿರ್ಜಿಗೆ ಹೊಂಟೈತಿ ಆಮನ್ರಿ ಅದ?
ಎರಡು ಹೊಕ್ಕಾವ್ರಿ ಇವತ್ತ. ಹಾ ಹಾ, ಮಿರ್ಜಿಗ್
ಮಿರ್ಜಿಗೆ.
ಮಿರ್ಜಿ.
ಹಾ ಹಾ
ಹೊಂಟಾವ್ರಿ ಎರಡು. ಇದನ್ನ ಏನೈತಿ, ಇದು ಸೋನೆ ಅಂತ ಹೇಳ್ರಿ.
ಹಾ ಸೋನಿಯಾ ಅಂತ ಹೇಳಿ
ಒಡ್ರಟ್ಟಿ ಇದ 8,20,000 ಕೊಟ್ಟು ತಗೊಂಡಿವ್ರಿ ಅದನ್ನ.
ಇದನ್ನ ತಗೊಂಡಿರೇನ್ರಿ?
ಹಾ ರೀ.
ಇದನ್ನ ತಗೊಂಡ್ 2 ಸತ್ರಿ?
ಈಗ 3 ತಿಂಗಳ ಆತ್ರಿ.
ಹಾ, 3 ತಿಂಗಳ ಆತ್ರಿ.
ಹಾ ರೀ.
ಎಷ್ಟ್ ಕಣ ನಂಬರ್ ಮಾಡ್ತೀರಿ ಈಗ ಮತ್ತೆ?
ಈಗ ಒಂದ್ 12-13 ಮೈದಾನ ಹುಡಿವ್ರಿ.
ಹೊಡೀರಿ.
6 ಮೈದಾನ ಪೈಲ ಆಗೈತ್ರಿ, 3 ಮೈದಾನ ಎರಡಕ್ ಆಗೈತ್ರಿ.
ಹಾ
ಒಂದ್ 4 ಮೈದಾನ ಏನೈತಿ 3ಕ್ಕ 4ಕ್ಕ ಆಗೈತ್ರಿ.
ಆಗೈತ್ರಿ. ಒಟ್ ನಂಬರ್ದಾಗ ಐತ್ರಿ ಮತ್ತೆ ಹಾ ಹಾ
6 ಮೈದಾನ ಪೈಲ ಮಾಡೈತ್ರಿ. 12-13 ಮೈದಾನ ಒಳಗ 6 ಮೈದಾನ ಪೈಲಾನ ರೀ.
ಪೈಲಾನ ಮಾಡೈತ್ರಿ.
ಹಾ ರೀ. ಸುಮ್ ಅದು 2ಕ್ಕ 3ಕ್ಕ ಅದು ಏನೈತಿ ಎತ್ತ ಇದಕ್ ಬರ್ಲಾರ್ಕ ಹೋಗತೈತ್ರಿ.
ಹಾ
ಇಲ್ಲಕ ಇದ್ರ ಕೂಡ ಸಾಥ್ ಕೊಟ್ಟಿದ್ರೆ ಪೈಲಾನ ರೀ. ಹಾ ರೀ.
ಪೈಲಾನ ಮಾಡಿದ್ರಿ. ಹಾ ಹಾ ಇನ್ ನೀವು
ಇದ್ರ ಕೂಡ ಬರು ಎತ್ತ ಅಂದ್ರ ಒಟ್ಟ ಪೈಲಾ ಒಂದು ಎರಡು ಬಿಡಂಗ ಇಲ್ರಿ ಎತ್ತ.
ಒಟ್ ನಂಬರ್ದಾಗ ಐತೈತ್ರಿ.
ನಂಬರ್ದಾಗ ಕಂಟಿನ್ಯೂ ಐತ್ರಿ.
ಫಸ್ಟ್ ಸೆಕೆಂಡ್ ಅನ್ನ ರೀ ಒಟ್.
ಹಾ ರೀ.
ನಿಮ್ದು ಹೊಲ ಅದು ಎಷ್ಟೈತ್ರಿ?
ಹೊಲ ಇವ್ರದು 100 ಎಕರೆ ಐತ್ರಿ.
100 ಎಕರೆ.
ಹೆಚ್ಚ ಆಕೈತ್ರಿ.
ಈಗ ಹೊಲ್ದಾಗ ಹೊಡಿತೀರಿ ತುರ್ನ?
ಹಾ, ಹೊಡಿತಾರ.
ಹೊಲ್ದಾಗ ಹೊಡಿತೀರಿ?
ಹೌದ್ರಿ.
ಹೊಲ್ದಾಗು ಶರ್ತಿ ಎರಡು ಕೂಡ?
ಎರಡೂನು ರೀ.
ಎರಡೂನು ಮಾಡ್ತಾವ್ರಿ?
ಹಾ ರೀ.
ಹಾ ಹಾ ಈ ಶರ್ತಿಗಂತ ಅಂದ್ ಏನ್?
ಏ, ಇಲ್ಲ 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 ರೀ, ಮತ್ತ ಅಲ್ಲಿ ತಾಲೀಮ್ ಮಾಡಬೇಕ್ರಿ ಹೊಲ್ದಾಗ.
ಹಾ ಹಾ ಹಾ
ಹೊಲ್ದಾಗ ತಾಲೀಮ್ ಆದಾಗ ಅಲ್ಲಿ ಜಗ್ಬೇಕಲ್ರಿ, ಜಗ್ತಾವ ದನ ರೀ.
ಹಾ ಹಾ ತಾಲೀಮದು ಎಲ್ಲಿ ಕೊಡ್ತೀರಿ ಅವಕ್ಕ?
ತಾಲೀಮ್ ಇಲ್ಲೇ ಹೊಲ ಐತ್ರಿ, ಇಲ್ಲಿ ಐತಿ, ಹಂಗ ಈ ಕಡೆ ಒಂದಿಷ್ಟ ಐತ್ರಿ ಹೊಲ ರೀ.
ಅಲ್ಲಿ ಏನ್ ಯಾವ ತರ ತಾಲೀಮ್ ಕೊಡ್ತೀರಿ? ನೆಗಲ ಅಷ್ಟು ಹೊಡಿತೀರೋ ಏನ್?
ನೇಗಲ ಹೊಡಿತೀರಿ, ಕಬ್ನ್ಯಾಗ ಗುರುಕ್ಕ, ಗುರುದಾಳ.
ಒಟ್ ಹೊಲ್ದಾಗ ಅಷ್ಟೇ?
ಹಾ, ಹೊಲ್ದಾಗ ಎಲ್ಲಾ ಎಲ್ಲಾ ಎತ್ತುಗಳು ಏನ್ ಕೆಲಸ ಮಾಡ್ತಾವ ಅದನ್ನ ಮಾಡ್ಸತೀವ್ರಿ.
ಅದು ಮಾಡ್ತಾವ.
ಗಾಡಿ ಹೊಡಿತೀವ್ರಿ.
ಮತ್ತ್ ಶರ್ತಿಗೂ ಓಡ್ತಾವ್ರಿ?
ಹಾ ರೀ.
ಹಾ ಹಾ
ಎಲ್ಲಾ ಎಲ್ಲಾ ತರ ಗಳೆ ಹೊಡಿದೇನೈತಿ, ನೇಗ್ಲಿ ಎಲ್ಲಾ ಹೊಡಿತೀವ್ರಿ.
ಹಾ ಹಾ ಮತ್ ಈ ಅವಾಗಿನ ಶರ್ತ್ ಹೆಂಗಿತ್ರಿ, ಈಗಿನ ಶರ್ತಿಗ್ ಸ್ವಲ್ಪ ಏನ್ ಡಿಫ್ರೆನ್ಸ್ ಅನ್ಸತ್ರಿ ನಿಮ್ಗ?
ಡಿಫ್ರೆನ್ಸ್ ಬಾಳ ಐತ್ರಿ ಅಣ್ಣ.
ಹಾನ್.
ಅವಾಗ ಎತ್ತುಗಳು ಮಣ್ಣಾಗ ಬಾಳ ಮೈದಾನ್ ರೀ. ಒಂದ್ 700 800 ಆದ್ರ ರಗಡ್ ಆಕಿತ್ರಿ.
ಹಾ ಹಾ ಮಣ್ಣು.
ಈಗ 2000 ಅಂತೂ ಡಾಂಬರ್ ಮೈದಾನ ಆಗ್ಬಿಟ್ಟೈತಿ.
ಹಾ, ಡಾಂಬ್ರಿ.
2000 ಎಲ್ಲಾ ಮೈದಾನ 2000 ಗಂಟ್ಲೆ ಎತ್ ಓಡಂಗಿಲ್ರಿ ಅವಾಗ.
ಓಡಾರ್, ಹಾ.
ಈಗ್ರಿ ಮತ್ತ ಅತಿಶಯ ಎತ್ತ ಓಡುವುದೊಂದು
ಜಲ್ದಿ ಬಾದ್ ಹಾಕಿದಿಲ್ರಿ ಸರ್.
ಹಾ ಹಾ
ಈಗ ಎತ್ಕೊಂಡ್ ಡಾಂಬರ್ ಮ್ಯಾಗ ಜಲ್ದಿ.
ಹಾ, ನಾನು ಕೇಳ್ಪಟ್ಟೇನ್ರಿ, ಡಾಂಬ್ರಿ ಓಡಾನ ಇದ್ ಕಾಲ್ ಇದ್ನಾಗ ಅದಾವು.
ಕಾಲ್ ಇದ್ನಾಕವ್ರಿ.
ಬ್ಯಾಲೆನ್ಸ್ ಹಿಡ್ದು ಓಡ್ಬೇಕಲ್.
ಹಾ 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 ಜರಿ ಆತಾವು, ಹಿಂಗ್ ಪೆಟತಾವ ಅಂತ ಅನ್ನತಾರ.
ಹತ್ತಾರ. ಅದಕ್ಕ ಮೊದಲು 6 7 ಜಗ್ಯಾರ ಚಿಂಚದ.
ಹಾ ಹಾ ಹಾ
10 ವರ್ಷ ಜಗ್ಗಿರ್ ಏನಾಗಿಲ್ರಿ ಅವ್ರು.
ಆ ಮಣ್ಣು
ವಯಸ್ಸಾಗಿ ತಾವ ಸುತ್ತಾರೆ.
ಹಾ ಹಾ
ಅವ ಸಾಯಿ ಮಠ ಜಗ್ಗೆ ಸತ್ತವ್ರಿ ಅವೇನ.
ಚಿಂಚ ಅಂತೂ ಅದ್ರ ಜೀವನ ಪೂರ್ತಿ ಒಟ್ಟ ಅದ.
ಸಾಯಿ ಮಠ ಜಗ್ಗಿ ಸತ್ರಿ. ಅದೇನ ಒಂದ್ ದಿವ್ಸ ಮಕ್ಕೊಂಡ್ಲಿಲ್ಲ ನೋಡ್ರಿ, ಆರೈಕೆ ಮಾಡ್ಕೊಲಿಲ್ಲ ಅದ ಎತ್ತ.
ಹಾ ಹಾ
ಅವತ್ ಮುಧೋಳ ಮೈದಾನ 2 ನಂಬರ್ ಮಾಡಿ.
ಮರುದಿವ್ಸ ಬಂದ್ ಸತ್ರಿ ಎತ್ತ.
ಮುಧೋಳಕ್ ಯಾಡ್ ಮಾಡಿತ್ರಿ?
ಹಾ, ಮುಧೋಳ ಮೈದಾನ.
ಬಂದ್ ಎರಡನೇ ದಿವ್ಸನ?
2 ದಿವ್ಸ ಆಗಿತ್ರಿ. ಅವಾಗ ಇಲ್ಲಿ ಗುಂಡಿಸಳಿ ಆಗಿ ಸತ್ರಿ. ಅದು ಏನ ಹೆಗಲ್ ಮೇಲೆ ನಗ್ಗ ಇಟ್ಕೊಂಡ ಸತ್ತತ್ರಿ ಮತ್ತದ.
ಹಾ, ಒಟ್ಟ ಅದ್ರ ಜೀವನ ಒಟ್ಟ ಅದ್ರಾಗನ ಮಾಡಿದ್ರಿ.
ಎತ್ತಿನ ಗಾಡಿ ಹುಡಿದಾಗನ ರೀ. ಆರೈಕೆ ಮಾಡಿಸ್ಕೊಂಡ ಇಲ್ರಿ ಅದ ಎತ್ತ.
ಹಾ ಹಾ
ವಯಸ್ಸಾಗಿ ಸತ್ತ ತನಕ 3 ದಿವಸದಿಂದ ಮುದೋಳಕ ಇದ ಮುಧೋಳ ಎತ್ತಿನ ಕೂಡ ರೀ ಎರಡಕ್ ಮಾಡ್ತ್ರಿ. ಒಂದ್ 3 ದಿವಸ ಆಗಿತ್ತು, ಗಳೆ ಇದನ್ನ ಗಾಡಿ ಹೊಡಿದ್ರಿ. ಇಲ್ಲೇ ನಡು ಅಲ್ಲಿ ಹೊಲ್ದಾಗ ಬಿಟ್ಟಾಗ ಏನೈತಿ, ಹೆಗಲ್ ಮೇಲೆ ನಗ ಇದ್ದಾಗ ಗಾಡಿ ಮೇಲಿನ ಗುಂಡಿ ಚಳಿ ಆತ್ರಿ.
ಒಟ್ಟ ಅದ ಜೊತೆಗೆ ಕಟ್ಟಿದಾಗ ಒಟ್ಟ ಒಟ್ಟ ಓಟದಾಗನ ತನ್ನ ಇದನ್ ನಿಲ್ಸೈತ್ರಿ ಅದು.
ಹಾ ರೀ. ಹಾ ರೀ.
ಹಾ ಹಾ ಈಗ ಮನ್ಯಾಗ ಎಷ್ಟ್ ಅದಾವ್ರಿ ನಿಮ್ಮ ಆಕಳ ಮತ್ತೆ ಈ ಹೊರಗೋದ್ ಎಲ್ಲಾ ಕೂಡಿ?
ಈಗ ಮನ್ಯಾಗ 3 ಎತ್ತ ಅದಾರಿ.
ಮೂರ್?
ಹಾ ರೀ.
ಈ ಮೂರು ಶರ್ತಿಗೆ ಓಡ್ಸ್ತಾರ?
ಮೂರು ಶರ್ತಿಗೆ ಓಡ್ಸುವರಿ.
ಶರ್ತಿಗೆ ಇವಾಗ ತೆರೆ ಬಂಡಿಗೆ ಏನಾರ?
ಹಾ ರೀ.
ತೆರಬಂಡಿ.
ತೆರೆ ಬಂಡಿಗೆ.
ತೆರಬಂಡಿಗೆ ಹುಡ್ತೀವ್ರಿ, ಮತ್ ಗಳಕ್ಕೂ ಅವು ಮೂರ ಹುಡ್ತೀವ್ರಿ.
ಈ ಶರ್ತಿನ ಹೋರಿ ಚಿಂಚ ಬರೋಕಿಂತ ಮೊದಲ್ರಿ, ಈ ಶರ್ತಿನ ಇದಕ್ ಬರ್ಬೇಕಂತ ನಿಮ್ಗೆ ಹೆಂಗ್ ಅನ್ಸಿತ್ರಿ?
ಇದಕ್ಕ ಬರ್ಬೇಕಂದ್ರ ಅವಾಗ ಅಣ್ಣ ಇನ್ನೂ ಹೂವ ಅಂತ ಹೇಳಿ ಅಣ್ಣಗಳು ಇನ್ನ ಸಣ್ಣವ್ರಿದ್ರಿ. ಅವಾಗಿಂದ ಅಜ್ಜಾರು ಒಂದಿಟ್ಟ ನೆಗ್ಲಿ ಜಗ್ಸೋದು ಮಾಡ್ತಾರ ಇವ್ರ ಅಪ್ಪಾರದು. ಮಾಡ್ತಿದ್ರಿ ಅವಾಗ. ಅವಾಗ ಎತ್ತ ದೊಡ್ಡ ದೊಡ್ಡ ಎತ್ತ ಕಟ್ಟ್ಯಾರಿ ಅವಾಗನು ರೀ.
ಅಂದ್ರ ಅವ್ರು ಅಜ್ಜ ಅಪ್ಪರ ಕಾಲದಿಂದನೂ ಐತ್ರಿ ಇದು.
ಎತ್ತ ದೊಡ್ಡ ದೊಡ್ಡ ಎತ್ತ ಕಟ್ಟ್ಯಾರು. ಅವಾಗ ಏನತಿ ಹಿಂಗ ಮಾಡ್ಬೇಕು ಅನ್ನೋದು ಒಂದಿಟ್ಟ ಇದನ್ ಇದ್ದಿದ್ದಿಲ್ರಿ, ತಲಿ ಇದ್ದಿದ್ದಿಲ್ಲ. ಅಂದ್ರ ಸುಮ್ ನಾವು ಈಗೇನ್ ನಾವು ಜಗ್ಸು ನಾಳೆ ಏನಾಕೈತಿ ನೋಡೋಣ ಅಂತೇಳಿ ಅವಾಗ ಮುತ್ಯಾಗಳು ಮಾಡ್ತಿದ್ರು, ಅವ್ರು ಕೂಡ ಇವ್ರು ಹೋಗಿ ಮಾಡ್ಕೋತ ಬಂದಿದ್ರಿ ಅದನ್ನ.
ಅವ್ರು ಇವ್ರು ಸಣ್ಣಾಗಿರ್ತಂದನ ಕ್ರೇಜ್ ಐತ್ರಿ ಇವ್ರು.
ಇವ್ರು ಚೆನ್ನಾಗಿದ್ದಂದನ ರೀ. ಇವ್ರು ಕುಸ್ತಿ ಆಡ್ತಿದ್ರಿ ಮೊದಲ ಪೈಲ್ವಾನ್ ರೀ.
ಹಾ ಹಾ ಕುಸ್ತಿ, ಹಾ ಹಾ
ಕುಸ್ತಿ ಪೈಲ್ವಾನ್ರ. ಅಲ್ಲಿ ಮುಗಿದ ಮೇಲೆ ಏನೈತಿ, ಕುಸ್ತಿ ಆಡೋದ್ ಬಿಟ್ಟ ಮೇಲೆ ಏನ್ ಎತ್ತಿ ಗಂಟ್ ಬಿದ್ರು ರೀ.
ಹಾ.
ಅವಾಗ ಸಣ್ಣ ನೇಗ್ಲಿ ಜಗಸ್ತಿದ್ರು.
ಹಾ.
ಆಮೇಲೆ ಹಂಗ ಅವಾಗಿನ ತರಬಂಡಿ ಕಡಿಮೆ ಇತ್ರಿ. ಪೂರಾ ಎಲ್ಲೇ ಒಂದ್ ಮೈದಾನ, ಒಂದ್ ನಾಲ್ಕ್ ಮೈದಾನ ಹಾಕಿದ್ರಿ ವರ್ಷಕ್ಕ ಅವಾಗ.
ಕಡಿಮೆ ವರ್ಷಕ್ಕ. ಹಾ ಹಾ ಹಾ
ಅವಾಗೂ ಹೋಗಿ ಹೂಡ್ತಿದ್ರು. ಆಮೇಲೆ ಕಡ್ಕೊಳ್ಳೆತ್ತ ಹಂಗ ಒಂದೊಂದ್ ಎತ್ ಮನಿಗ್ ಏನ್ ಚಲೋ ಸಿಕ್ತ್ರಿ ಅದ.
ಹಾ.
ಅವಾಗ ಏಕ ಚಾಲೂನ ಆತ್ರಿ ತರಬಂಡಿ.
ಹಾ ಹಾ
ಅವಾಗಿಂದ ಇಂಟ್ರೆಸ್ಟ್ ಬರ್ಬರ್ತ ಏನ್ ಎತ್ ಜಗಾಕತ್ತು ಅವಾಗ ಮನುಷ್ಯಾಗ ಇಂಟ್ರೆಸ್ಟ್ ಹೆಚ್ಚಾಗಾಕತ್ರಿ.
ಹೆಚ್ಚಾಕತ್ರಿ. ಹಾ
ಇಂಟ್ರೆಸ್ಟ್ ಹೆಂಗ್ ಹೆಂಗ್ ಹೆಚ್ಚಾಗಾಕತ್ಲಿ, ಅವಕ್ ಹಾಕ್ಬೇಕು ಮಾಡ್ಬೇಕು ಅನ್ನೋದು ಬಾಳ ಹುಮ್ಮಸ್ ಒಳಗ್ರಿ.
ಹಾ ಹಾ
ಎತ್ ನಂಬರ್ ಮಾಡಾಕತ್ತಾನ, ಅವಕ್ ಹಾಕ್ಬೇಕು ಅನ್ನೋದು ಬಾಳ ಪ್ರೀತಿ ಹುಡ್ತೈತ್ರಿ ಮನುಷ್ಯಾಗ.
ಪ್ರೀತಿ ಉಡ್ತೈತ್ರಿ. ಹಾ
ಹಿಂಗಾಗಿ ಅವಾಗಿಂದ ಏನ್ ಚಾಲು ಆತ್ರಿ 2010-11ರಾಗಿಂದ ರೀ.
ಹಾನ್.
ಇದೊಂದ್ 14-15 ವರ್ಷ ಆತ್ರಿ ಕಂಟಿನ್ಯೂ ಹಂಗ ಚಾಲೂ ಕಂಟಿನ್ಯೂ ಐತ್ರಿ.
ಈಗ 15 ವರ್ಷ ಆತ್ ಈಗ ಶರ್ತಿ ಕಂಟಿನ್ಯೂ ಐತ್ರಿ.
ಒಂದ್ ದಿವ್ಸ ಏನ ಒಂದ್ ವರ್ಷನು ಖಾಲಿ ಕೂತಲ್ಲ, ಏನು ಮಾಡಿಲ್ಲ ರೀ.
ಬಂದಂತಿಲ್ರಿ. ಹಾ ಹಾ
ಏನ್ ಕಡ್ಕೊಳತ್ತಿಂದ ಜಗಾಕತ್ತಾವ್ರಿ.
ಹಾ.
ಕಡ್ಕೊಳತ್ತು ಅರ್ಬಾಯಿ ಚಿಂಚ ರಾಜ ಹೋರಿ ಅಂತ ಹೇಳಿ ಚಿಂಚನ್ ತಮ್ಮನ ರೀ.
ಹಾ ಹಾ
ಅದು ಮೆಳವಂಕಿ ಹೋರೈತಿ, ಮೆಳವಂಕಿದೊಂದು ಎತ್ತ ತೊಗೊಂಡಿದ್ರಿ.
ಹಾನ್.
ಆ ಮೆಳವಂಕಿ ಎತ್ತ ಅದು ಚಲೋ ಜಗತ್ರಿ.
ಅದನ್ನ ಎಷ್ಟ್ ಕೊಟ್ಟು ತಗೊಂಡ್ರಿ ಅವಾಗ?
ಅದನ್ನ 5.5 ಲಕ್ಷ ಕೊಟ್ಟು ತಂದಿದ್ರಿ.
5.5 ಲಕ್ಷ ಕೊಟ್ಟು ತಗೊಂಡ್ರಿ.
5.5 ಲಕ್ಷ ಕೊಟ್ಟು ತಂದಿದ್ರಿ. ಆ 7 ಲಕ್ಷಕ್ಕ ಹಲಕಿ ಅಜ್ಜಾರ್ ಓದಿದ್ರಿ ಅದನ್ನ.
ಹಾ ಹಾ ಅದ ಅವರು ಶರ್ತಿಗಂತ ಹೋದ್ರಿ.
ಹಾ ರೀ. ಅವ್ರು ಶರ್ತಿಗತ್ತ ಓದಿದ್ರಿ ಅದನ್ನ.
ಶರ್ತಿಗಂತಾರ.
ನಾವು ಕೊಟ್ಟಿರಿ.
ಒಟ್ ಶರ್ತಿಗನ ಓಡ್ಸೋನರು.
ಹಾ ರೀ. ಅವತ್ತಿಂದ ಏಕ ಕಂಟಿನ್ಯೂ ಮನ್ಯಾಗ ಇನ್ನೂ ಮಟ ಎತ್ತ ಅದ ಅದಾವ್ರಿ.
ಹಾ ಹಾ
ಹಾ ರೀ.
ಒಂದ್ 2 ನಿಮಿಷ.
ಚಿಂಚನ ವಿಶೇಷತೆ ಸ್ವಲ್ಪ ಹೇಳ್ರಲ್ಲ.
ಚಿಂಚನ ವಿಶೇಷತೆ ಅಂದ್ರಣ ಅದ ಕ್ರೇಜ್ ಬಾಳನ ಎತ್ತಿಂದ.
ಶರ್ತಿ ಹೋದ್ರ ಅದ್ರ ಬಗ್ಗೆ ಕ್ರೇಜ್ ಹೆಂಗಿತ್ರಿ ಮಂದಿದ? ನಾನ್ ನೋಡಿದೇನ್ರಿ ಬಾಳ ಅದ್ರ ಇದು ಇಡೀ ಪಬ್ಲಿಕ್ ಎಲ್ಲಾ ಅದ್ರ ಹಿಂದಿಂದನ ಬರೋದ್ರಿ.
ಕ್ರೇಜ್ ಬಾಳ ಅಂದ್ರ ಬಾಳನ. ಇಲ್ಲಿಂದ ಅಷ್ಟ ಅಂತಲ್ಲ ನಾ ಅಲ್ಲಿ ಆ ಕಡೆ ಎಲ್ಲಿ ಮುದ್ದೇಬಿಹಾಳ ಬಸರಕೋಡ್ ಸೈಡ್ ಅದು ಹೋದ್ರ ಸಾಕಣ ಚಿಂಚ ಬಂದತಿಲ್ಲ ಅವು ಕಮಿಟಿ ಅವ್ರ ಸುದೇಕ ಎತ್ತ ತೊಂಬರಿ ಅಂತ ಹಿಂಗಾಗಿ ನಿಮ್ ಎತ್ತ ತೊಂಬರಿ ಅಂತ ಫೋನ್ ಹಚ್ತಿದ್ರ ಬಸರಕೋಡ್ ಜನ, ಮುದ್ದೇಬಿಹಾಳದವ್ರು ಬಾಳ ಜನ ಫೋನ್ ಹಚ್ಚವ್ರಣ.
ಹಾ ಹಾ. ಹಾ ಹಾ. ಹಾ.
ಹಿಂಗ್ರಿ ಮೈದಾನ ಇಟ್ಟು ಒಟ್ಟ ನಿಮ್ ಎತ್ತ ತೊಂಬರಿ ಎರಡು ಹತ್ತರ್ನ ಅಂತ ಹೇಳಿ ಅವರ ಕಮಿಟಿ ಅವ್ರ ಫೋನ್ ಹಚ್ತಿದ್ರ.
ಹಾ. ಫೋನ್ ಹಚ್ಚಿ ಕಾಸ ಅದ್ರ ಅಷ್ಟ ಈ ಕಡೆ ಕ್ರೇಜ್ ಐತ್ರಿ ಅದ್ರದ್.
ಅಷ್ಟ ಕ್ರೇಜ್ ಇತ್ತನ ಎತ್ತಿಂದ ಅದ್ರದ್ದು. ಹಾನ ಇಲ್ಲಿ ನಮ್ಮಲ್ಲಿ ಕ್ರೇಜ್ ಅಂತೂ ಫುಲ್ ಇತ್ತು ಬಿಡಣ.
ಹ್ಮ್.
ಅಕಾಡಿ ಜನಕ್ ಸುದೇಕ್ ಅಷ್ಟ್ ಕ್ರೇಜ್ ಇತ್ತನ ಎತ್ತ ತೊಂಬರಿ ಅಂತ ಹೇಳಣ.
ಹಾ ಹಾ ಫೋನ್ ಹಚ್ಚಿ ಹೇಳ್ತಿದ್ರಿ.
ಅಷ್ಟ್ ಎತ್ತ ಈಗ ಈ ದೂಸ್ ಇಟ್ಕೊಂಡಿವ್ರಿ, ತಪ್ಪಸ್ಬೇಡ್ರಿ ಮತ್ತ್ ತೊಂಬರಿ ಅಂತ ಹೇಳಣ.
ಹ್ಮ್. ಹಾ, ನಿಮ್ ಫೋನ್ ಹಚ್ಚಿ ಹೇಳ್ತಿದ್ರಿ.
ಹಾ ರೀ. ಬಸರ್ ಕೋಡ್ ಅಂತೂ ಒಂದ್ 3-4 ಸೈಕಲ್ ಮೋಟರ್ ಮಾಡ್ಯಾವನ ಎರಡು ಕೂಡ್ಸಿ.
ಹಾ ಹಾ
ಬಸರ್ ಕೂಡ್ದ ಒಂದ ಊರಿನ ಅದ 4 ವರ್ಷ ಕಂಟಿನ್ಯೂ ಸೈಕಲ್ ಮೋಟರ್ ಬಿಟ್ಟ ಇಲ್ಲ, ನಾಟ ಹೆಸರು ಮಾಡಿತ್ತಾನ ಚಿಂಚ ಅರ್ಬಾಯಿ.
ಹಾ. ಚಿಂಚಾರ್ ಬಾಯ್.
ಹಾನ.
ಹಾ ಹಾ ಎಲ್ಲ ಒಂದ್ ಕಣ ಕೇಳಿದೇನ್ರಿ ನಾ, ಎರಡು ಮಂಡ್ಯಗಾಲ ಊರು ಉಡಿತ್ರಿ ಅದ ಅಲ್ಲಿ?
ಮತ್ತೆ ಇಲ್ಲಿ
ಇಲ್ಲೇ ಮುದೋಳದಾಗ್ರಿ.
ಮುಧೋಳ ಮೈದಾನ ಅದ.
ಮುಧೋಳ ಮೈದಾನ ಏನ್ರಿ ಅದ?
ಮುಧೋಳ ಮೈದಾನ ರಾಮ ಡಂಗಿ ಅಂತ ಹೇಳನ.
ಹಾ ಹಾ ಹಾ
ಅವ್ರದ್ದು ಮುಧೋಳ ಮಾದ್ಯ ಮತ್ತ ಇದು ಕೂಡ್ಸ್ಯಾನ ಲಾಸ್ಟ್ ಮೈದಾನನ ಅದ.
ಹಾ ಹಾ ಲಾಸ್ಟ್ ಮೈದಾನ ಚಿಂಚಿಂದ್ರಿ.
ಹಾ, ಚಿಂಚನ್ ಲಾಸ್ಟ್ ಮೈದಾನನ.
ಎರಡು ಮಂಡ್ಯಗಾಲ ಊರ್ ಕಾಸು ಓಡಿ.
ಮಂಡಿಗಾಲ್ ಊರ್ ಎರಡು ಬಿದ್ದು ಪಾಪ್ ಕಟವಾಯಿ ಹಿಂಗ ತಳಗ ನೆಲಕ್ ಬಡಸಿ ಎರಡಕ್ ಬಂದು ಓದಿದನ ಗಾಡಿ.
ಹಾ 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 ಮತ್ ಎರಡ್ ನಂಬರ್ ಆಗಿತ್ರಿ ಅಲ್ಲೇ?
ಎರಡ ನಂಬರ್ ಅಣ್ಣ, ಎರಡ್ ನಂಬರ್
2 ನಂಬರ್ ಐತಿ.
ಹಾ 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 ಅಷ್ಟು ಓಡಿ ಮತ್ತೆ ಎರಡ್ ನಂಬರ್ ಆಗಿತ್ರಿ ಅದು.
ಆಗಿತ್ತ. ಎರಡ್ ನಂಬರ್ ಆಗಿತ್ತ. ಅಷ್ಟು ಬಿದ್ದು ಬಂದ್ರು ಎರಡ್ ನಂಬರ್ ಗಾಡಿ ಮಾಡಿತ್ತಾನ.
ಹಾ ಹಾ ಒಟ್ಟ ಬಹುಮಾನ ಅಂತೂ ಫಿಕ್ಸ್ ಇದ್ದಿದ್ದೇನಾರ ಒಟ್ಟ ಅದಕ್.
ಹಾ ಹಾ, ಕಟ್ಟಿಟ್ ಬುತ್ತಿ ನನಗ.
ಹಾ ಹಾ
ಅದ್ ಎಷ್ಟು ಓಡ್ತಿತ್ಲ ನಾ ಒಟ್ಟ ಅದ್ರ ಸ್ಪೀಡ್ ಅನ್ನ ಭಾರಿ ಸ್ಪೀಡ್ ಅನ್ನ ಎತ್ತಿಂದ.
ಹಾ ಹಾ
ಅಷ್ಟು ಮೈ ಇತ್ತು ನೋಡಿದ್ರ ಅದನ್ನ ಎಲ್ಲಾರು ನೋಡಿದ್ರ ಇಷ್ಟ ಹೆಂಗ ಜಿಗಿತೈತಿ ಅಂತ ಯಾರು ಕಲ್ಪನೆ ಸದಕ್ ಮಾಡ್ಕೋತಿದ್ದಿಲ್ಲ ಅದನ್ನ.
ಹಾ ಅಷ್ಟ ಅದ್ರದ್ದು ಸಟ ನೋಡ್ರ ಆನೆಗ್ ಆತರದ ಹೋರ್ ಇದ್ದಂಗ ಐತ್ರಿ.
ಹಾ ಹಾ, ಆನಿಗಾತ್ರದನ ಆದ್ರೆ ಏನಾರ ಬಿಟ್ರ ಸಾಕನ ಒಟ್ಟ ಬಿರ್ಗಾಳಿ ಹೋದಂಗನ ಎತ್ತ.
ಹಾ ಹ್ಮ್ ಹ್ಮ್ ಒಟ್ಟು ಓಡಿ ಗಾಡಿ ಪಾಸ್ ಪೈಲಾನ.
ಪಾಸನ.
ಹಾ ಹಾ ಮತ್ತ ಶರ್ತಿಗೆ ಹೋಗಿ ಬಂದ್ಮ್ಯಾಗ ಅದ್ರದ್ದು ಆರೈಕೆ ಅದು ಯಾರು ಮಾಡ್ತಿದ್ರಿ?
ಆರೈಕೆದು ಇವ್ರಪ್ಪ ಓದತನ.
ಅವ್ರು ಮಾಡ್ತಿದ್ರಿ.
ಇನ್ನೊಬ್ರ ಅನ್ನಾರ ಅದಾರನ. ಒಟ್ಟು ಮನ್ಯಾನವ್ರ ಎಲ್ಲಾ ಗುದ್ದಾಡ್ತಿದ್ರನ.
ಹಾ, ಅದಕ್ಕ ಇದನ್ನದು ಏನ್ ಕೊಡ್ತೀರಿ, ಖಾನಾ ತಿಂಡಿ ಅದು?
ಆಹಾರನ ಮತ್ತ ಇದನ್ನ ಏನೈತಿ ಹುಳ್ಳಿ, ಸದಕ, ಕಾಟ್ಯಾಳ, ಗೊಂಜಾಳ ನುಚ್ಚನ, ಮುಸ್ರಿ, ಇದನ್ನ ನಾಲ್ಕು ಮಿಕ್ಸ್ ಮಾಡಿ ಮುಸ್ರಿ ಇಡ್ತಿದ್ರನ.
ಕಾಟ.
ಮತ್ತ ಹಾಲ, ತತ್ತಿ ಇವನ್ನೆಲ್ಲ ಹಾಕುದನ.
ಇದೆಲ್ಲ ಕೊಡ್ತಿದ್ರಿ.
ಹಾ, ಮತ್ತ ಶರ್ತಿಗೆ ಹೋಗಿ ಬತ್ತಪ್ಪ ಅಂದ್ರ ಹಸುನಾಗ ಮೈ ತೊಳದ್ ಬಿಸಿನೀರ್ಲೇನ ಎದೆ ಅದು ಬಿಗದಿರ್ತಾವನ.
ಹಾ ಹಾ
ಹಸುನಾಗ ಮೈ ತೊಳದ್ ಎದಿಗ್ ಅದು ನೀರ್ ಗೊಜ್ಜಿ, ಉಪ್ಪಿನ ನೀರ್ ಗೊಜ್ಜಿ, ಒಂದಿಟ್ಟ ಜಂಡು ಬಾಂಬದು ಹಚ್ಚ ಕಟ್ಟಿ ಬಿಡುದನ, ಹಿಂಗ ರೌಂದ್ಯಾಗ ಕಟ್ಟಿ ಬಿಡುದನ.
ಹಾ ಹಾ ಇಲ್ಲೇ ಇರ್ತೈತ್ರಿ ಅದ? ಇದೇ ಗೊತ್ತ.
ಚಿಂಚ ಅಲ್ಲಿ ಇರ್ತಿದ್ದನ ಒಳಗ. ಒಂದಿಟ್ಟು ಮನಿ ಕಟ್ಟೋ ಸಲ ಸಾಮಾನ್ ಇಟ್ಟಿರ್ತೈತಿ, ಎತ್ತ ಇಲ್ಲಿ ಕಟ್ಟಿವನ.
ಈಗ ಇಲ್ಲಿ ಕಟ್ಯಾರ.
ಚಿಂಚ ಅಲ್ಲಿ ಮೇನ್ ಗ್ವಾದಿನ ಅಲ್ದನ ನನ್ನದ.
ಎಲ್ಲ ಆ side. ಆ ಸೈಡ್ ಐತೇನ್ರಿ?
ಈಗ ಸುಮ್ ಮನಿ ಕಟ್ಟತಾರತಿ ಸಾಮಾನ ಇಟ್ಟಾರನ ಅಲ್ಲಿ. ಹಿಂಗಾಗಿ ಇಲ್ಲಿ ಶಿಫ್ಟ್ ಆಗಿ ಆಟನ.
ಹಾ ಹಾ
ಅಲ್ಲಿ ಇರ್ತಿದಾನ ಎರಡು ಎತ್ತನ.
ಶರ್ತಿಗೆ ಹೋದ್ರ ಯಾರ್ ಹೊಡಿತಿದ್ರಿ ಅದನ್ನ ಬಂಡಿ?
ಚಿಂಚನನ?
ಹಾ, ಡ್ರೈವರ್ ಯಾರು ಇರ್ತಾರ ಅದ್ರ?
ಡ್ರೈವರ್ ಪರ್ಸಾಪನ ಅಂತ ಹೇಳ್ರಿ, ನಂದಗಾಂವ್ದವ್ರು. ಮತ್ತ ಮುಂದ್ ಜಗಕ್ಕ ನಿಡಗುಂದಿ ಮಲ್ಲಪ್ಪನ ಅಂತ ಹೇಳ್ರಿ. ಅವರು ನಂದಗಾಂವ್ದವ್ರ ರೀ.
ಹಾ ಹಾ ಶರ್ತ್ನ್ಯಾಗ ಅಚ್ಚಿ ಕಿಚ್ಚಿಕ್ ಓಡ್ತಾರಲ್ಲ ಅವ್ರ, ಅದ್ ಬಡಿಯೋದ್ ಇರ್ತೈತ್ರಿ ಅವ್ರ?
ಅಂದ್ರ ಹಾ, ಬಡಿತಾರ್ರಿ.
ಬಡಿಯೋದ್ ಇರ್ತೈತಿ.
ಹಾ, ಬಡಿತಾರ.
ಮ್ಯಾಲ ಒಬ್ರು ಇರ್ತಾರ.
ಹಾ, ಮ್ಯಾಲೆ ಮ್ಯಾಲ ಇರಂಗಿಲ್ರಿ ನಾವ್ ಹೆಚ್ಚ. ಎರಡು ಮಗಲ್ ಎರಡು ಎತ್ತಿಗ್ ಮುಂದ್ ಒಬ್ರು ಮುಂದ್ ಹಗ್ಗ ತಗೊಂಡ್ ಓಡ್ತಾರ್ರಿ, ಇಬ್ರು ಮಗಲ್ ಇರ್ತಾರ್ರಿ.
ಇಬ್ರು ಮಗಲ್ ಇರ್ತಾರ.
ಹಂಗ ಅತಿಶಿ.
ಅದ್ ಬಂಡಿ ಎಷ್ಟ್ ಮಂದಿ ಹೊಡಿತಿದ್ರಿ ಅದನ್ನ?
ಬಂಡಿ ಮೂರ್ ಜನ ಹೊಡಿತ ರೂಲ್ಸ್ ಇರ್ತೈತ್ರಿ ಅದ.
ಹಾ, ರೂಲ್ಸ್ ಇರ್ತೈತಿ.
ಒಂದ್ ಆ ಎತ್ತ ಒಬ್ರು ಹೊಡಿದ್ರಿ, ಒಂದು ಈ ಎತ್ತ ಹೊಡಿದು, ಒಬ್ರು ಮುಂದ್ ಜಗಾಕ್ರಿ.
ಮುಂಜಾಕ.
ಮೂರ್ ಜನ ಹೊಡಿದ ರೂಲ್ಸ್ ಅದ.
ಹಾ ಹಾ
ಕಮಿಟಿ ನಿರ್ಣಯ ಹಂಗ ಇರ್ತೈತ್ರಿ. ಮೂರ್ ಜನ ಹೊಡ್ಯಾಕ್ರಿ.
ಮೂರ್ ಜನ ಹೊಡ್ಯಾಕ್ರಿ.
ಅದೊಂದ್ ಅವ್ ಎತ್ ನಮ್ ಮನ್ಯಾಗ ಏನದಾವಲ್ರಿ, ಈ ಎತ್ ಇವ್ರಿಗೆ ಅನ್ಸ್ಬೇಕಂತ ಹೇಳಿ ಬಾಳ ಇದನ್ನ ಆಗಿಬಿಟ್ಟದ್ರಿ, ಫೇಮಸ್.
ಹಾ ಹಾ ಅವ್ರಿಗೆ ಅಂತ ಇದನ್ನ ಹಾ ಹಾ
ಅವ್ರಿಗೆ ಅಂತ ಹೇಳ್ರಿ. ಆ ಚಿಂಚ ಅಂದ್ರ ಪರ್ಸಾಪನ ಹೊಡಿಬೇಕ್ರಿ. ಒಂದ್ ಪರ್ಸಾಪನ ರೀ. ನಿಡ್ಗುಂದಿ ಮಲ್ಲಪ್ಪನ ಮುಂಜೆ ಆಗ್ಬೇಕ್ರಿ, ಜಾಗ್ತಿದ್ದಾರೆ. ಪರ್ಸಾಪನ ಬಾಳ ಓಡ್ತಿತ್ರಿ ಅತ್ತ. ಮತ್ತ ಅದಾದ ಚಿಂಚನ್ ತಮ್ಮ ರಾಜ ಹೋರ್ರಿ. ಆದ ಬಂದ ಶಿರೋಳದವ್ರ ಚಿಕ್ಕಪ್ಪ ನಾಯಕ ಅಂತ ಹೇಳಿ ಚಿಕ್ಕಪ್ಪನ ಅದನ್ರಿ. ಅವ್ನ್ ಬಿಟ್ರೆ ಅವಂಗೂ ಅಟ್ಟು ಓಡತಿದ್ದಿಲ್ರಿ ಅತ್ತ. ಚಿಕ್ಕಪ್ಪ ಅಂತೂ ಅಲ್ಲಿ ಚಿಂಚನ್ ತಮಗ ಇರಬೇಕ್ರಿ ರಾಜ ಅವ್ರಿಗೆ. ಮತ್ತೆ ಇದನ್ನ ಬಂದ್ರು ಚಿಕ್ಕಪ್ಪ ನಾಯಕ ಅದಾರ ಶಿರೋಳದವ್ರ, ಅವ್ರ ಹೊಡಿತಾರೆ.
ಈಗ ಈ ಸೋನ್ಯಾರ?
ಸೋನ್ಯಾನ್ ಹೊಡಿತಾರೆ, ಚಿಂಚನ್ ಹಳ್ಯಾನ ಅದ್ನ ಅವ್ರು ಹೊಡಿತಾರೆ.
ಅವ್ರ ಹೊಡಿತಾರ.
ಮೇನ್ ಈಗ ಅವರ ಡ್ರೈವರ್ ಅದಾರಿ.
ಡ್ರೈವರ್ ಅವ್ರ.
ಹ್ಮ್.
ಹಾ ಹಾ. ನಿಮ್ಮ ಹೆಸರು?
ಶಂಕರವ್ರಿ.
ಹಾ, ಊರ ಇಂಗ್ಳಿಗಿರಿ?
ಹಿಂಗ್ರಿ.
ಹಾ, ಚಿಂಚನ್ ಬಗ್ಗೆ ನಿಮ್ಮ ಅನಿಸಿಕೆ ಸ್ವಲ್ಪ ಹೇಳ್ರಲ್ಲ.
ನಮ್ಮ ಮನ್ಯಾಗ 10 ವರ್ಷ ದುಡ್ದತ್ರಿ.
ಹಾ ಹಾ ರೀ.
ನಮ್ಮ ಮನ್ಯಾಗ 10 ವರ್ಷ ದುಡ್ದತಿ. ನಾವು ಬಾಳ ನಮ್ಮ ಮನ್ಯಾಗ ಇದನ್ ಮಾಡಿ ಹೋಗೈತ್ರಿ. ನಾವು ಎಲ್ಲಾ ಇದನ್ ಮಾಡಿ ನೋಡ್ರಿ.
ಅದಕ್ಕೆ ವ್ಯವಸಾಯ ಹಾಲದು ನೀವ ಕೊಡ್ಸಿದೇನ್ರಿ?
ಹಾಲ್ ಹಾಕ್ತಿದ್ರಿ, ಕಾಟ್ಯಾಳ.
ಒಂದ ತರ ಅಲ್ರಿ, ಐದ್ ತರ ಹಾಕ್ತಾರ್ರಿ ನಮ್ ಮನ್ಯಾಗ.
ಹಾ ಹಾ
ನಾವೆಲ್ಲ ಎತ್ತಿನ ಬಾಳ್ ಮೇಸಿದ್ರಿ.
ಹಾ.
ನಮ್ದೆಲ್ಲಾ ಬಿಟ್ಟ ಹೋತ್ರಿ ಅದು.
ಹಾ ಹಾ
ನಾವೆಲ್ಲ ಬಾಳ್ ನಂಬಿದ್ದೀವ್ರಿ.
ಹಾ.
ನಮ್ ಮನ್ಯಾಗ 10 ವರ್ಷ ದುಡ್ದತ್ರಿ ಎಲ್ಲಾ ತರ.
ಶರ್ತಿಗೆ ಹೋಗಿ ಬಂದ್ರ ನಿಮ್ಗ ಹೆಂಗ ಅನ್ಸೈತ್ರಿ ಗೆದ್ದ್ ಬಹುಮಾನ ಗೆದ್ದ ಮ್ಯಾಗ?
ಬಹುಮಾನ ಗೆದ್ದ್ ಬಂದಿತ್ತು, ನಮ್ಗ ಹೌಸಿ ಬರ್ತೈತ್ರಿ.
ಹಾ ಹಾ
ನಾವೆಲ್ಲ ಚಲೋ ಮಾಡೈತ್ರಿ ನಮಗ.
ಈ ಶರ್ತಿಗೆ ಹೋಗ್ತಾನಂದ್ರ ನಿಮ್ ಅನ್ಸಿಕೆ ಏನ್ ಅನ್ಸೈತ್ರಿ ಇವ್ರ ಅಣ್ಣಗಳು ಹೊಂಟ್ರ?
ನಮ್ಗೇನಿಲ್ರಿ, ನಮ್ ಮಕ್ಳು ಆದ್ರು ಚಲೋ ಮಾಡ್ಕೊಂಡ್ ಬತ್ತತ್ರಿ.
ಹಾ ಹಾ ಒಟ್ ಹೋದ್ರ ಬಹುಮಾನ ಐತಿ ಅಂತ ನಿಮ್ಗ?
ಬಹುಮಾನ ಇಲ್ದ ಬರ್ತಿದ್ದಿಲ್ರಿ ನಮ್ಮ ಮನೆಗೆ.
ಹಾ ಹಾ ಒಟ್ ಹೋದಲ್ಲಿ ಒಟ್ ಫಸ್ಟ್ ಪ್ರೈಸ್ ಹೊಡಿತೈತ್ರಿ?
ಹ್ಞೂನ್ರಿ, ಫಸ್ಟನ ರೀ.
ಹಾ ಹಾ
ಎಲ್ಲಾ ಬಾಳ್ ಪ್ರೀತಿ ಇದ್ರಿ ಅದ್ರ ಮೇಲೆ.
ಹಾ ಹಾ
ನಮಗ ಅದು ಆದ್ರಿಂದ ನಮಗ್ ಬಾಳ್ ಹಳಾಳಿ ಆತ್ರಿ.
ಹಾ ಹಾ
ನಾವ್ ಚಲೋ ರೀತಿಯಿಂದ ಮಾಡ್ಕೊತ ಬಂದಿತ್ರಿ ನಮಗ.
ಹಾ ಹಾ ಈಗೂ ಮತ್ತ ಇವು ಶರ್ತಿನ ಅದಾರಲ್ಲ ಇವು?
ಇವು ಎತ್ತ ಚಲೋನ ಅದಾವ್ರಿ.
ಹಾ, ಇವು ಬಹುಮಾನದಾಗ ಅದಾವ್ರಿ?
ಇವು ಬಹುಮಾನದಾಗ ಅದಾವ್ರಿ. ಬಹುಮಾನ ಇವು ತರತಾವ್ರಿ ನಮ್ಮ ಮನೆಗೆ.
ಇವು ತರತಾವ್ರಿ.
ಹ್ಞೂನ್ರಿ.
ಅದ್ರಕ್ಕಿಂತ ಇವು ಇಂಟ್ರೆಸ್ಟ್ ಹೆಚ್ಚೇನ್ರಿ ಅದೇ
ಅದ್ರಕ್ಕಿಂತ ಏನ್ ಕಮ್ರಿ, ಇವೇನ್ ಅಂತ ಏನ್ ಹೆಚ್ಚಲ್ರಿ.
ಹಾ ಹಾ
ಅದ ಹೆಚ್ಚ್ರಿ ನಮಗ.
ಅದೇ ಹೆಚ್ಚ್ರಿ.
ಹ್ಞೂನ್ರಿ.
ಬಟ್ ಆ ಶರ್ತ್ ಅದ್ ಬಂತ ಬಂದಾಗಿಂದ ಒಟ್ ನಿಮ್ಗ್ ಚಲೋನ ಆಗೈತ್ರಿ?
ಚಲೋನ ಆಗೈತ್ ನೋಡ್ರಿ. ನಾವ್ ಎತ್ತ ಇದ್ದ ಜಗಸಾಕತ್ತೀವಿ ಅಂದ ನಮಗ್ ಚಲೋನ ನಡ್ದೈತ್ ನೋಡ್ರಿ.
ಹಾ ಹಾ ಈಗ ತಂದ್ರಲ್ಲ ಇದ್ ಈಗ ಹಿಂದೈತ್ಲ ಇದ, ಈಗ ಅದ್ರಟ್ ಹೆಸರು ಮಾಡೈತೆ ಏನ್ ಹೆಂಗ್?
ಇದು ಚಲೋನ ಮಾಡ್ಕೊತ ಬಂದತ್ರಿ.
ಹಾ.
ಮತ್ತ ಅದ್ರಷ್ಟೇನ್ ಇದಿಲ್ಲ, ಇದು ಚಲೋನ ಮಾಡ್ತತ್ರಿ.
ಈ ವರ್ಷ ಸದ್ಯ ಈ ವರ್ಷ ಬಹುಮಾನ ಹೊಡೆ ಐತ್ರಿ?
ಹ್ಞೂನ್ರಿ. ಹ್ಞೂನ್ರಿ, ಇದು ಒಂದನೇ ನಂಬರ್ನ ಐತ್ರಿ.
ಹಾ ಹಾ ಆ ಚಿಂಚನ ಹಳೆ ಅಂತ ಐತ್ರಲ್ಲ, ಅದ ತೊಗೊಂಬಂದಿರಲ್ಲ, ಅದ ಅಲ್ಲಿದ ರೀ ಅದ?
ಅದು ಅಲ್ಲಿದ್ರಿ.
ಹಾ ಹಾ
ಅದ್ರದೊಂದ್ ತಮ್ಮ ಇತ್ರಿ, ಕೊಟ್ಟಿವ್ರಿ ಅದನ್ನ.
ಕೊಟ್ಟಿರೇನ್ರಿ?
ಹ್ಞೂನ್ರಿ.
ಹಾ, ಇದ್ಯಾವ ಊರ್ ಏನದ?
ಇದಕ್ಕ ಪಿಸ್ತೂಲ್ ಹತ್ರ ಹೆಸರು ಕೊಟ್ಟಾರೇನ ಎಲ್ಲಾರು ಅಭಿಮಾನಿಗಳು ಇದ್ರದ್ದು.
ಕೊಟ್ಟಾರ. ಹಾ, ಇದ್ನ ಎಲ್ಲಿಂದ ತೊಗೊಂಬಂದ್ರ ಏನ್ ಶರ್ತಿಗಂತ ತಂದಿರೋ ಏನ?
ಇಲ್ರಿ, ಇದ ಶರ್ತಿಗತೆ ಏನ್ ತಂದಿಲ್ರಿ ಇದನ್ನ. ಇದ್ ಹೊಲಮನೆ ಗಳಿಕ್ ಅಂತೇಳಿ ಒಂದೇ ಎತ್ತಾಗಿತ್ರಿ.
ಹಾ ಹಾ
ಅದ್ರ ಕೂಡ ಅಂತ ಹೇಳಿ ತೊಗೊಂಬಂದಿದ್ರಿ ಇದ್ ಎತ್ತ.
ಹಾ.
ಇದ ಮೊಸರುಗುಪ್ಪಿ ಬಸವ ಅಂತ ಅದಾರಿ ಅಣ್ಣ.
ಹಾ.
ಈಗೇನ್ ಆಚ ಕಡೆ ಪೋವತ್ ನಮ್ ಎತ್ತ ಮೇಯ್ಸ್ತಾರಲ್ರಿ.
ಹಾ.
ಅವಾಗಿಂದ ಅವ್ರು ನಮ್ ಪವ್ವರು ಏನೈತಿ ಒಂದ ತಾಲಿ ಮನಿಯೊಳಗ ಕುಸ್ತಿ ಆಡ್ತಿದ್ರಿ ಅವ್ರು.
ಅವ್ರ ಫ್ರೆಂಡ್ ಅಂತ. ಕುಸ್ತಿ ಆಡ್ರಿ, ಹಾ.
ಅವ್ರು ಕುಸ್ತಿ ಬಿಟ್ಟ ಇವ್ರು ನಮ್ಮವ್ರಿಗೆ ಕುಸ್ತಿ ಬಿಟ್ಟು ಇದ್ನ ಮಾಡಿದ್ರು, ಅವ್ರು ವ್ಯಾಪಾರ ತನ ಚಾಲು ಮಾಡಿದ್ರಿ. ಮೊಸರುಗುಪ್ಪಿ ಅತನಿ ಬಾಜುಕ್ರಿ.
ಹಾ.
ಅವ ದೋಸ್ತಿ ತಗೊಂಡಲ್ಲಿ ಏನ್ ಮಾಡಿದ್ರಿ, ಎತ್ತ ಚಲೋ ಐತಿ ಪವ್ವ, ಇದೊಂದ ಎತ್ತ ಒಯ್ಯಿ ಚಲೋ ಆಕೈತಿ ಅಂತ ಹೇಳಿ ಹೇಳಿದ್ರಿ. ಹೊಲಮನೆ ದುಡ್ಸಾಡಕ್ ಚಲೋ ಐತಿ ಅಂತ ಹೇಳಿದ್ರಿ.
ಹಾ.
ತೊಗೊಂಬಂದಿವ್ರಿ. ತೊಗೊಂಬಂದ್ ಬಳಕ ನೋಡು ಹೂಡ್ ನೋಡ್ ಒಂದ್ ಮೈದಾನ ಒಂದ್ ತಿಂಗಳ ಕಟ್ಟಿ ಮೇಯಿಸಿದಿವ್ರಿ. ಚಲೋ ಹೂ ಗಳಕ ಅದು ಚಲೋ ಅಡ್ಡಾಡಕತ್ರಿ. ನೋಡುನು ಒಂದ್ ಮೈದಾನ ಹೂಡುನ್ ಅಂತೇಳಿ ಹಲಗಲಿಗ್ ಹೂಡಿದಿವ್ರಿ.
ಹಾ ಹಾ
ಹಲಗಲಿಗ್ ಚಲೋನ ಜಗ್ತ್ರಿ. ಹಲಗಲಿಗ್ ಚಲೋ ಜಗ್ಗಿದ ಮೇಲೆ ಮತ್ತೊಂದ್ ತಿಂಗಳ ರೆಸ್ಟ್ ಕಟ್ಟಿ ಏನ್ ತೆಗದಿವ್ರಿ.
ಹಾ.
ಜಮಖಂಡಿ ಒಂದ್ ಎತ್ತಿನ ಕೂಡ ಕೂಡ್ಮುರ್ಕಿ ಆತೈತ್ರಿ ಸರ್ಜಾ ಅಂತೇಳಿ.
ಹಾ ಹಾ
ಅದ್ರ ಕೂಡ ಅವರಾದಿಗೆ ಪೈಲಾ ಮಾಡ್ತ್ರಿ. ಮತ್ತ ಶಿರೋಳ ಇದೇ ಚಿಕ್ಕಪ್ಪ ಅಂತೇಳಿ ನಮ್ಮ ರಾಜಾವ್ರಿ ಹೊಡಿತಾನ ಕಂಟಿನ್ಯೂ ಅಂತ ಹೇಳಿದೇವಲ್ರಿ.
ಹಾ, ಆಗಲೇ ಹೇಳಿದ್ರ.
ಹಾ, ಅವ್ರದ್ದು ಅವಂದು ಒಂದ್ ಹೋರಿ ಐತ್ರಿ. ಚಿಂಚನ್ ಎರಡನೇ ಹಳೆ ರೀ ಅದ.
ಹಾ ಹಾ
ಇದು ಒಂದೇ ನಮ್ಮ ಮನ್ಯಾಗ ಐತ್ರಿ. ಚಿಂಚನ್ ಎರಡನೇ ಹಳೆ ಚಿಕ್ಕಾಪನ ಮನ್ಯಾಗ ಐತ್ರಿ.
ಐತೇನ್ರಿ?
ಹಾ, ಅದ್ರ ಕೂಡ ಹೂಡಿ ನಂಬರ್ ಏನ್ ಹಿಡಿಯಾಕತ್ರಿ. ಕಂಟಿನ್ಯೂ 3 4 2, 3 4 2 ಹೋಗ್ಯಾಕತ್ರಿ. ಆಮೇಲೆ ಜಮಖಂಡಿ ಎತ್ತಿನ ಕೂಡ ಅವರಾದಿ ಪೈಲಾ ಮಾಡ್ತ್ರಿ. ಅದ್ರ ಕೂಡ ಅವ್ ಪೈಲಾ ಮಾಡಿದ ಕಂಟಿನ್ಯೂ 3 ದಿವಸ ಮೂರ್ ಮೈದಾನ ಕಂಟಿನ್ಯೂ ಮೂರಕ ಮಾಡ್ತೀರಿ.
ಮೂರಕ್ ಮಾಡ್ತೀರಿ?
ಹಾ ರೀ.
ಒಟ್ಟ ಈಗ ಶರ್ತಿ ಎಲ್ಲ ಅಂತಂದ್ರು ಶರ್ತ ಮಾಡಾಯ್ತ್ರಿ?
ಹಾ, ಶರ್ತಿಗಲ್ಲ ಅಂತ ತಂದಿದ್ದೀವ್ರಿ ಅದನ್ನ. ಹೊಲ್ಮನ್ಯಾಗ ಗಳಕಂತ ತಂದಿದ್ದತ್ತ.
ಗಳಕ.
ಈಗ ನಂಬರ್ ಮಾಡಾಕತ್ರಿ ಅದು.
ನಂಬರ್ ಮಾಡಾಯ್ತ್ರಿ. ಅದ್ರ ಜೊತೆ ಹೊಡ್ತೀರಿ ಇದನ್ನು?
ಅದ್ರ ಕೂಡ ಇನ್ನ ಹೂಡಿಲ್ರಿ.
ಹೊಲ್ದಾಗದು ಹೊಡ್ತೀರಿ?
ಹೊಲ್ದಾಗ ಹೂಡ್ತೀವ್ರಿ.
ಹಾ ಹಾ ಶರ್ತಿಗದು ಇನ್ನೇನ್ ಹೊಡಿಲ್ರಿ?
ಶರ್ತಿನ ಕೂಡ ಅದ್ರ ಕೂಡ ಹೂಡಿಲ್ರಿ, ಯಾಕಂದ್ರ ಅವು ಮಹಾ ಪೈರಿ ಮಾಡ್ಕೊಂಡ್ ಕೂತಿದೀವ್ರಿ.
ಹಾ ಹಾ
ಇದ್ರ ಕೂಡ ಡಾಂಬರ್ ಚಲೋ ಐತ್ರಿ, ಇದ್ರ ಕೂಡ ಸ್ಪೀಡ್ ಇದ್ದಿದ್ದಟ್ ಮಾಡ್ಬೇಕಂತ ಸ್ಪೀಡ್ ಇದೇ ಮಾಡ್ತೀವ್ರಿ ಇದಕ್ಕ.
ಈ ಶರ್ತಿಗೆ ಹೋಗಿ ಇದೆಲ್ಲ ಹಾಕಬೇಕ್ರಿ? ಹಾಕ್ತಾರೇನ್ರಿ? ಹಾ ಹಾ.
ಬಂದ್ ಬಕ್ ಬಿಚ್ಚಿಟ್ಟು.
ಮತ್ ಬಿಚ್ಚಿಡೋದ್ರಿ?
ಬಚ್ಚಿಡ್ತಾರೆ.
ಹಾ ಹಾ.
ತಿನ್ನಾಕ ಆಗುದಿಲ್ರಿ.
ಹಾ ಹಾ ರೀ.
ಹೋಗಾಕ ಹಾಕ್ಬಿಡ್ತಾರೆ. ಅವ್ ಮನ್ಯಾಗ ಬಿಸ್ತಾರ ಸ್ವಲ್ಪ ಒಂದಿಟ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಈ ನಿಮ್ಮ ಹೆಸರು?
ಚಿಕ್ಕಪ್ಪ.
ಯಾವ ಊರ್ರಿ?
ಶಿರೋದವ್ರಿ.
ಶಿರೋದಾರ.
ಹೌದು.
ಈ ತೆರೆಬಂಡಿ ಸ್ಪರ್ಧೆ ಒಳಗ್ ಗಾಡಿ ಹೊಡಿತೀರಿ?
ಗಾಡಿ ಹೊಡಿತೀವಿ.
ಹಾ ಹಾ. ಎಷ್ಟು ವರ್ಷದಿಂದ ಗಾಡಿ ಹೊಡಿತೀರಿ?
ನಾವು 8 ವರ್ಷ ಆತ್ರಿ.
ಹಾ ಹಾ. ಯಾವ ಊರಿಂದ ನಿಮಗ ಶರ್ತ್ನಾಗ ಹೆಚ್ಚ ಇದನ್ ಬಂತ್ರಿ ಹೆಸರು?
ಅಭಿಮಾನಿ ರೀ ನಮ್ದು ರಾಜಾವರಿಂದ ರೀ. ಅದ್ರ ಮೇಲ್ಪಟ್ಟ ನಮ್ಮ ಎತ್ತೈತ್ರಿ. ಅದ್ ಎತ್ತ ತಿರ್ಕೊಳನ ಈಗ ಇಂಗಳಿಗೆ ಅವ್ರ ಮನೆಯೊಳಗ.
ಶರ್ತ್ನ್ಯಾಗ ಬಂದ್ರಿ?
ಸರ್.
ಹಾ ಹಾ. ಇವ್ರ ಮನ್ಯಾಗ ಯಾವ್ದು ಗಾಡಿ ಹೊಡಿತೀರಿ?
ಈಗ ಮೊದಲು ರಾಜಾವರಿ ಹೊಡಿತಿದ್ರಿ, ಚಿಂಚ ರಾಜಾವರಿ.
ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ.